Why did Jesus say words like this?
ಯಾಕೆ ಯೇಸು ಸ್ವಾಮಿಯು ಈ ರೀತಿಯ ಮಾತನ್ನು ಹೇಳಿದ್ದಾರೆ?
This is God's ways. John chapter 5.
ಇದು ದೇವರ ಮಾರ್ಗಗಳು. ಯೋಹಾನ 5ನೇ ಅಧ್ಯಾಯ.
See what he said in John chapter 5.
ಯೇಸು ಯೋಹಾನ 5ನೇ ಅಧ್ಯಾಯದಲ್ಲಿ ಏನಂತ ಹೇಳಿದ್ದಾರೆ ನೋಡ್ರಿ ಇಲ್ಲಿ.
He says in verse 19, truly I say to you.
19ನೇ ವಚನದಲ್ಲಿ ಯೇಸು ಈ ರೀತಿಯಾಗಿ ಹೇಳ್ತಾರೆ, ನಾನು ನಿಮಗೆ ನಿಜ ನಿಜವಾಗಿ ಹೇಳುತ್ತೇನೆ.
The meaning is the Son cannot independently do anything.
ಇದರ ಅರ್ಥ ಏನಪ್ಪಾ ಅಂದರೆ, ಮಗನು ತನ್ನಷ್ಟಕ್ಕೆ ತಾನೇ ಏನೂ ಮಾಡಲಾರನು ಎಂಬುದಾಗಿ.
Only what he sees the Father doing.
ತಂದೆಯು ಮಾಡುವುದನ್ನು ಕಂಡು ಮಗನೂ ಸಹ ಹಾಗೆಯೇ ಮಾಡುತ್ತಾನೆ ಎಂಬುದಾಗಿ ಇಲ್ಲಿ ಹೇಳುತ್ತೆ.
Whatever the Father does, I do.
ತಂದೆಯು ಮಾಡುವುದನ್ನೆಲ್ಲ ನಾನು ಮಾಡುತ್ತೇನೆ.
So he's listening to his Father all the time, and whatever the Father tells him to do, I do.
ಯೇಸು ಸ್ವಾಮಿಯು ತಂದೆಯಿಂದ ಸತತವಾಗಿ ಕೇಳಿಸ್ಕೊಳ್ತಾ ಇದ್ರು. ತಂದೆಯು ಏನೇನೆಲ್ಲ ಹೇಳ್ತಾರೋ ಅದನ್ನೆಲ್ಲ ನಾನು ಮಾಡ್ತೀನಿ ಎಂದು ಯೇಸು ಹೇಳಿದರು.
And he goes on to say that in verse 30, I do nothing on my own initiative.
30ನೇ ವಚನ, ನನ್ನಷ್ಟಕ್ಕೆ ನಾನೇ ಏನನ್ನೂ ಮಾಡಲಾರೆನು ಎಂಬುದಾಗಿ ಯೇಸು ಹೇಳುತ್ತಾರಲ್ಲಿ.
That means when I'm thinking of doing something, I wait on the Lord.
ಅದರರ್ಥ, ನಾನು ಏನನ್ನಾದರೂ ಮಾಡುವಂತೆ ಯೋಚಿಸುವಾಗ ಕರ್ತನಿಗಾಗಿ ಕಾದುಕೊಂಡಿರುತ್ತೇನೆ ಅಥವಾ ನಿರೀಕ್ಷಿಸುತ್ತೇನೆ ಎಂದು ಅರ್ಥ ಅಲ್ಲಿ.
I wait on the Father. Father, shall I do this?
ತಂದೆಗಾಗಿ ನಾನು ಕಾದುಕೊಂಡಿರುತ್ತೇನೆ. ತಂದೆಯೇ, ನಾನಿದನ್ನು ಮಾಡಬಹುದಾ?
And you feel in your spirit, okay.
ನಿಮ್ಮ ಆತ್ಮದಲ್ಲಿ ಅದು ಸರಿ ಅಂತ ಅನ್ಸುತ್ತೆ.
That's why clever people pray very little.
ಅದಕ್ಕಾಗಿ ಬುದ್ಧಿವಂತ ಜನರು ಬಹಳ ಕಡಿಮೆ ಪ್ರಾರ್ಥನೆ ಮಾಡ್ತಾರೆ.
I've noticed something as I've observed Christians. I mean, God has given me the privilege of working among very educated PhDs and doctors and engineers,
ಕ್ರೈಸ್ತತ್ವದಲ್ಲಿ ನಾನು ಒಂದು ಗಮನಿಸಿದ್ದೇನೆ, ದೇವರು ನನಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಡಾಕ್ಟರ್ಗಳು, ಇಂಜಿನಿಯರ್ಗಳು, ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡಿದಂಥವರು ಮತ್ತು PhD ಮಾಡಿದಂಥವರೊಟ್ಟಿಗೆ ಕೆಲಸವನ್ನು ನಿರ್ವಹಿಸುವಂಥ ಅವಕಾಶವನ್ನು ದೇವರು ಮಾಡಿಕೊಟ್ಟಿದ್ದಾರೆ.
and also among totally illiterate people who can't even read the Bible.
ಸತ್ಯವೇದವನ್ನು ಓದಲು ಅಶಕ್ತರಾದಂಥ ಅವಿದ್ಯಾವಂತರೊಟ್ಟಿಗೂ ಕೂಡ ಕಾರ್ಯನಿರ್ವಹಿಸಲು ದೇವರು ನನಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ.
God has given me the privilege of working among the whole range of highly educated to totally uneducated, and I've seen one thing.
ದೇವರು ನನಗೆ ಅವಿದ್ಯಾವಂತರೊಟ್ಟಿಗೆ ಮತ್ತು ಉನ್ನತ ಮಟ್ಟದ ವಿದ್ಯಾವಂತರೊಟ್ಟಿಗೆ ಕೆಲಸ ಮಾಡುವಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ. ಮತ್ತು ನಾನು ಒಂದು ಸಂಗತಿಯನ್ನು ಗಮನಿಸಿದ್ದೇನೆ.
The cleverer you are, the less you pray.
ನೀವು ಎಷ್ಟು ಬುದ್ಧಿವಂತರಾಗಿರುತ್ತೀರೋ ಅಷ್ಟು ಕಡಿಮೆ ಪ್ರಾರ್ಥನೆಯನ್ನು ಮಾಡುವವರಾಗಿರ್ತೀರಿ.
Because you don't need You're so clever. Why do you need to ask God about everything?
ಯಾಕಂದರೆ ನೀವು ಬುದ್ಧಿವಂತರಾಗಿರುವುದರಿಂದ ದೇವರ ಬಳಿ ಎಲ್ಲವನ್ನೂ ಕೇಳುವ ಅವಶ್ಯಕತೆ ಇಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿ ಇರ್ತೀರಿ ನೀವು.
Whereas the people who are not so clever, they don't argue about why should you pray, what will happen if I pray. They don't have so many arguments.
ಬುದ್ಧಿವಂತರಲ್ಲದೆ ಇರುವಂಥವರು ನೀನು ಯಾಕೆ ಪ್ರಾರ್ಥನೆ ಮಾಡ್ತೀಯಾ, ಪ್ರಾರ್ಥನೆ ಮಾಡೋದ್ರಿಂದ ಏನಾಗತ್ತೆ ಅನ್ನುವಂಥ ವಿಷಯದಲ್ಲಿ ವಾಗ್ವಾದಕ್ಕೆ ಇಳಿಯುವುದಿಲ್ಲ ಅವರು.
They just read that Jesus said pray, so they pray.
ಅವರು ಯೇಸು ಸ್ವಾಮಿ ಹೇಳಿದಂತೆ ಮಾಡ್ತಾರೆ, ಪ್ರಾರ್ಥನೆ ಮಾಡುವಂತ ಯೇಸು ಹೇಳಿದರೆ ಅವರು ಅಷ್ಟನ್ನು ಮಾಡ್ತಾರಷ್ಟೆ.
And they get answers.
ಅವರು ಉತ್ತರಗಳನ್ನು ಪಡೆದುಕೊಳ್ಳುತ್ತಾರೆ.
They get revelation on Scripture, which PhDs don't get.
PhD ಮಾಡಿದಂಥವರು ಏನು ಪಡೆದುಕೊಳ್ಳಲು ಆಗೋದಿಲ್ಲಲ್ಲ, ಇವರುಗಳು ವಚನದ ಮುಖಾಂತರ ಪ್ರಕಟಣೆಗಳನ್ನು ದೊರಕಿಸಿಕೊಳ್ಳುತ್ತಾರೆ.
Why is that?
ಯಾಕದು?
I mean, I've been amazed as I've observed people in our churches.
ನಮ್ಮ ಸಭೆಗಳಲ್ಲಿ ಜನರನ್ನು ನಾನು ಗಮನಿಸುವಾಗ ನನಗೆ ಬಹಳ ಆಶ್ಚರ್ಯ ಅನಿಸುತ್ತೆ.
How is it so many extremely intelligent, clever people don't seem to get any revelation from Scripture?
ಎಷ್ಟೋ ಜನ ಬುದ್ಧಿವಂತರು ಮತ್ತು ಚಾಣಾಕ್ಷರು ಸತ್ಯವೇದದ ವಚನಗಳ ವಿಷಯದಲ್ಲಿ ಪ್ರಕಟಣೆಗಳನ್ನು ದೊರಕಿಸಿಕೊಳ್ಳುವುದಿಲ್ಲ.
When I hear them share, they are as boring as anything.
ನಾನು ಅವರಿಂದ ಕೇಳಿಸಿಕೊಳ್ಳುವಾಗ, ಅವರು ಹಂಚಿಕೊಳ್ಳುವಾಗ ಬಹಳಷ್ಟು ಬೇಸರ ಅನಿಸುತ್ತಿರುತ್ತದೆ ನನಗೆ.
And then I hear some guy who can't even speak English properly, who doesn't know a word of English, he gets up and there's a revelation in it. How is that?
English ಮಾತನಾಡಲು ಬರದಂಥ ವ್ಯಕ್ತಿ ಹಂಚಿಕೊಳ್ಳಲು ಪ್ರಾರಂಭಿಸಿದಾಗ ಅದರಲ್ಲಿ ಪ್ರಕಟಣೆ ಇರುವಂಥದ್ದನ್ನು ನಾನು ಗಮನಿಸಿದ್ದೇನೆ. ಅದು ಹೇಗದು?
Does God have partiality? No.
ಹಾಗಾದರೆ ದೇವರು ಪಕ್ಷಪಾತಿನ? ಖಂಡಿತ ಇಲ್ಲ.
One is more aware of his weakness. That's why.
ಆತನು ತನ್ನ ಬಲಹೀನತೆಯ ವಿಷಯವಾಗಿ ಅರಿವನ್ನು ಹೊಂದಿರ್ತಾನೆ. ಅದಕ್ಕಾಗಿ
Moses, the Bible says, was a brilliant man at the age of 40.
ಸತ್ಯವೇದದಲ್ಲಿ ಮೋಶೆಯ ಕುರಿತಾಗಿ ಈ ರೀತಿ ಹೇಳುತ್ತೆ, ಆತನು 40ನೇ ವಯಸ್ಸಿನಲ್ಲಿರುವಾಗ ಬಹಳಷ್ಟು ಬುದ್ಧಿವಂತನು ಮತ್ತು ಚಾಣಾಕ್ಷನೂ ಆಗಿದ್ದನು ಅಂತ.
He was trained in the best academies of Egypt.
ಆತನು ಐಗುಪ್ತದ ಉತ್ತಮ ಅಕಾಡೆಮಿಯಲ್ಲಿ ತರಬೇತಿ ಹೊಂದಿದ್ದನು.
And in those days when people made pyramids, which even today's engineers are wondering, how in the world did they make those pyramids?
ಆ ದಿನಗಳಲ್ಲಿ ಮಾಡಿದಂಥ ಪಿರಮಿಡ್ಗಳು ಈ ದಿನ ಇಂಜಿನಿಯರ್ಗಳಿಗೆ ಅದು ಹೇಗೆ ಮಾಡಿದ್ರಪ್ಪ ಅನ್ನುವಂಥ ಆಶ್ಚರ್ಯ ವ್ಯಕ್ತಪಡಿಸ್ತಾರೆ.
Moses was there learning how to make pyramids.
ಮೋಶೆಯು ಅಲ್ಲಿದ್ದನು, ಕಲಿಯುತ್ತಿದ್ದನು ಹೇಗೆ ಪಿರಮಿಡ್ಗಳನ್ನು ನಿರ್ಮಿಸುವುದು ಅಂತ.
And if God had told Moses to make a tabernacle for him at the age of 40, and God had given him the pattern,
ದೇವರು ಆತನಿಗೆ 40ನೇ ವಯಸ್ಸಿನಲ್ಲಿರುವಾಗ, ಅಂದರೆ ಮೋಶೆಗೆ ಗುಡಾರವನ್ನು ನಿರ್ಮಿಸುವಂತ ಹೇಳಿದಾಗ ದೇವರು ಆತನಿಗೆ ಮಾದರಿಯನ್ನ ಕೊಟ್ಟರು.
and if you've seen a picture of a tabernacle, it's one of the most unimpressive structures you can think of.
ನೀವು ಗುಡಾರದ ಚಿತ್ರಣವನ್ನು ನೀವು ಗಮನಿಸುವಾಗ ಅದು ಅಷ್ಟು ಮೆಚ್ಚುಗೆಯಾಗಿ ಮತ್ತು ಆಕರ್ಷಿತವಾಗಿ ಕಾಣದೇ ಇರುವಂಥದ್ದಾಗಿತ್ತು.
Even that tent doesn't look like a decent tent.
ಆ ಡೇರೆ ಅಥವಾ ಗುಡಿಸಲುಗಳು ಸ್ವಲ್ಪ ನೋಡಲಿಕ್ಕೆ ಚೆನ್ನಾಗಾದರೂ ಅನ್ನಿಸ್ತಿತ್ತು.
And if God had given him the pattern, Moses would have said, Lord, just leave it to me. Don't you know who I am?
ದೇವರು ಆತನಿಗೆ ಗುಡಾರ ಕಟ್ಟಲು ಮಾದರಿಯನ್ನು ಕೊಟ್ಟಾಗ ಮೋಶೆ ಏನಾದರೂ ಈ ರೀತಿ ಹೇಳಿದ್ರೆ, ಕರ್ತರೆ ನನಗಿದನ್ನು ಬಿಟ್ಬಿಡ್ರಿ, ನಾನು ಯಾರು ಅಂತ ನಿಮಗೆ ಗೊತ್ತಿಲ್ವಾ ಅಂತ ಹೇಳಿದ್ರೆ,
I built pyramids.
ನಾನು ಪಿರಾಮಿಡ್ಗಳನ್ನು ಕಟ್ಟಿದ್ದೇನೆ,
I'll make a fantastic structure for you.
ನಾನು ನಿನಗಾಗಿ ಒಂದು ಅದ್ಭುತವಾದಂಥ ಮಾದರಿಯ ಕಟ್ಟಡವನ್ನು ಕಟ್ಟಿಕೊಡ್ತೇನೆ.
And he would have made it.
ಆತನು ಮಾಡ್ತಿದ್ದ ಕೂಡ.
The only thing would have been missing is that the fire of God would not have come on it.
ಒಂದು ಸಂಗತಿ ಅಲ್ಲಿ ಏನು ಇಲ್ಲವಾಗ್ತಿತ್ತಪ್ಪ ಅಂದರೆ, ದೇವರ ಅಗ್ನಿಯು ಅದರ ಒಳಗಡೆ ಬರ್ಲಿಕ್ಕಾಗ್ತಿರ್ಲಿಲ್ಲ. ಆಗ
The glory of God would not have come on it.
ದೇವರ ಮಹಿಮೆಯು ಅಂದರೆ ಪ್ರಭಾವವು ಅದರ ಒಳಗಡೆ ಬರ್ಲಿಕ್ಕಾಗ್ತಿರ್ಲಿಲ್ಲ.
That's how people build churches today.
ಆ ರೀತಿಯಾಗಿ ಜನರು ಇಂದು ಸಭೆಯನ್ನ ಕಟ್ಟುತ್ತಿರುತ್ತಾರೆ.
They say, we don't have to follow the pattern of Jesus and the apostles and all. We are in the 20th century.
ನಾವು ಯೇಸುವಿನ ಮತ್ತು ಅಪೋಸ್ತಲರ ಮಾದರಿಯನ್ನು ಅನುಸರಿಸುವ ಅವಶ್ಯಕತೆ ಇಲ್ಲ, ಇಂದು ನಾವು 20ನೇ ಶತಮಾನದಲ್ಲಿದ್ದೇವೆ ಅಂತ ಹೇಳ್ತಾರೆ.
We can modify it 21st century. We can do it in a better way. Where's the glory?
ನಾವು 21ನೇ ಶತಮಾನದಲ್ಲಿ ಸ್ವಲ್ಪ ಆಧುನೀಕರಿಸಿ ಸ್ವಲ್ಪ ಉತ್ತಮವಾದ ಮಾದರಿಯಲ್ಲಿ ಕಟ್ಟುತ್ತೇವೆ ಅಂತ ಹೇಳ್ತಾರೆ. ಹಾಗಾದ್ರೆ ಮಹಿಮೆ ಅಂದರೆ ದೇವರ ಪ್ರಭಾವ ಎಲ್ಲಿ?
It's not there.
ಅಲ್ಲಿ ಇಲ್ಲ. ಅಲ್ಲಿ ಅದು ಅದ್ಭುತವಾಗಿ ರಚನೆಗೊಂಡಿತ್ತಷ್ಟೆ.
It's a fantastic structure. So what did God have to do? God had to break that man.
ದೇವರೇನು ಮಾಡಬೇಕಾಗಿತ್ತು ಹಾಗಾದ್ರೆ ಅಲ್ಲಿ ಅಂದರೆ, ದೇವರು ಮೋಶೆಯನ್ನು ಮುರಿಯಬೇಕಾಗಿತ್ತು.
Break him, break him, break him. And it took a long time, 40 years.
ದೇವರು ಆತನನ್ನು ಮುರಿದರು ಮುರಿದರು ಎಷ್ಟರ ಮಟ್ಟಿಗೆ ಅಂದರೆ 40 ವರ್ಷಗಳ ಅವಧಿ ಹಿಡಿತು.
And when God succeeded in breaking him,
ದೇವರು ಆತನನ್ನು ಮುರಿಯುವುದರಲ್ಲಿ ಯಶಸ್ಸು ಕಂಡಾಗ
he said, now Moses, I want you to build my tabernacle like this. It's going to be a very simple tent.
ಆಗ ದೇವರು ಮೋಶೆಗೆ ಈ ರೀತಿ ಹೇಳ್ತಾರೆ, ಈಗ ನೀನು ನನ್ನ ಗುಡಾರವನ್ನು ಕಟ್ಟಬಹುದು, ಇದು ಒಂದು ಬಹಳ ಸರಳವಾದಂಥ ಡೇರೆ ಅಥವಾ ಗುಡಿಸಲು ಅಂತ ಹೇಳ್ತಾರೆ ದೇವರು.
And you read that beautiful expression in Exodus 39 and 40.
ವಿಮೋಚನ ಕಾಂಡ 39 ಮತ್ತು 40ನೇ ಅಧ್ಯಾಯದಲ್ಲಿ ಅದ್ಭುತವಾಗಿ ವಿವರಿಸಲ್ಪಟ್ಟಿದೆ ಅದ್ರ ಬಗ್ಗೆ, ಅದನ್ನು ನೀವು ಓದಿಕೊಳ್ಳಬಹುದು.
18 times, 18 times it says,
ಅಲ್ಲಿ ಹೇಳುತ್ತೆ 18 ಬಾರಿ, 18 ಬಾರಿ
Moses did exactly as the Lord commanded him.
ದೇವರು ಆತನಿಗೆ ಆಜ್ಞಾಪಿಸಿದ ಪ್ರಕಾರವೇ ಮೋಶೆಯು ಅದನ್ನು ಕಟ್ಟಿದನು ಅಥವಾ ಮಾಡಿದನು ಅಂತ.
And at the end of the 18th time it says, the glory of the Lord came upon it.
18ನೇ ಸಾರಿ ಕೊನೆಯಲ್ಲಿ ಹೇಳಿದಾಗ ಅಲ್ಲಿ ಹೇಳಲ್ಪಟ್ಟಿದೆ, ದೇವರ ಅಂದರೆ ಕರ್ತನ ಮಹಿಮೆಯು ಅದರ ಮೇಲೆ ಬಂತು ಅಂತ.
It's been a great encouragement to me.
ಇದು ನನಗೆ ಬಹಳ ದೊಡ್ಡ ಪ್ರೋತ್ಸಾಹದಾಯಕ ಸಂಗತಿ.
I say, Lord, if I do it exactly like Jesus and the apostles did it, there will be a glory in my life.
ನಾನು ಹೇಳಿದೆ, ಕರ್ತರೆ, ನಾನು ಯೇಸು ಮತ್ತು ಅಪೋಸ್ತಲರು ಮಾಡಿದಂತೆ ಮಾಡಿಬಿಟ್ರೆ ನನ್ನ ಜೀವಿತದಲ್ಲಿ ದೇವರ ಮಹಿಮೆಯು ಇರುತ್ತದೆ ಎಂಬುದಾಗಿ.
There'll be a glory in what I do.
ನಾನು ಮಾಡುವಂಥದ್ದರಲ್ಲಿ ಮಹಿಮೆಯು ಅಥವಾ ಪ್ರಭಾವವು ತುಂಬಿರುತ್ತದೆ.
There'll be a glory in the church that I build.
ನಾನು ಕಟ್ಟುವಂಥ ಸಭೆಯಲ್ಲಿ ದೇವರ ಮಹಿಮೆ ಅಥವಾ ಪ್ರಭಾವವು ತುಂಬಿರುತ್ತದೆ.
If I follow exactly The way Jesus did it.
ಯೇಸು ಸ್ವಾಮಿ ಮಾಡಿದಂತೆ ನಾನು ಅದೇ ಪ್ರಕಾರ ಮಾಡುವಾಗ,
Not the way the Americans did it, the way Jesus did it.
ಅಮೆರಿಕನ್ನರು ಮಾಡಿದಂತೆ ಅಲ್ಲ, ಯೇಸು ಸ್ವಾಮಿ ಮಾಡಿದ ರೀತಿಯಲ್ಲಿ, ಅಪೋಸ್ತಲರು ಮಾಡಿದಂಥ ರೀತಿಯಲ್ಲಿ.
The way the apostles did it. Not the way today's great preachers are doing it, the way it is in Scripture.
ಇಂದು ದೊಡ್ಡ ಬೋಧಕರು ಮಾಡ್ತಾರಲ್ಲ ಆ ರೀತಿಯಲ್ಲ, ವಚನದಲ್ಲಿ ತಿಳಿಸಿ ಕೊಟ್ಟ ಪ್ರಕಾರ ಮಾಡಿದರೆ
So that it can be written about me at the end of my life that I did it exactly as the Lord commanded, there will be a glory.
ನನ್ನ ಜೀವಿತದ ಕೊನೆಯಲ್ಲಿ ಈ ರೀತಿ ಬರೆಯಲ್ಪಡತ್ತೆ, ದೇವರು ಆಜ್ಞಾಪಿಸಿದ ಪ್ರಕಾರ ನಾನು ಮಾಡಿದೆನು ಅಂತ. ಆಗ ದೇವರ ಮಹಿಮೆಯು ಅದರಲ್ಲಿ ತುಂಬಿರುತ್ತದೆ.
And that's why I say you need to study the Scriptures.
ಅದಕ್ಕಾಗಿ ನೀವು ವಚನಗಳನ್ನು ಅಧ್ಯಯನ ಮಾಡುವವರಾಗಿರಬೇಕು.
You need to understand God's ways. How does God do His work?
ನೀವು ದೇವರ ಮಾರ್ಗಗಳನ್ನು ಅರಿತವರಾಗಿರಬೇಕು ಮತ್ತು ದೇವರು ತನ್ನ ಕಾರ್ಯಗಳನ್ನು ಹೇಗೆ ಮಾಡ್ತಾನೆ ಅನ್ನುವಂಥದ್ದನ್ನು ತಿಳಿದುಕೊಳ್ಳುವವರಾಗಿರಬೇಕು.
How did Jesus do His work?
ಹೇಗೆ ಯೇಸು ತನ್ನ ಕಾರ್ಯವನ್ನು ಮಾಡ್ತಾರೆ ಅನ್ನುವಂಥದ್ದನ್ನು.